ಅಭಿವೃದ್ಧಿ ವಿಷಯದಲ್ಲಿ ರಾಜಕಾರಣ ಮಾಡಬೇಡಿ. ರಾಜಕೀಯ ಮಾಡುವವರಿಗೆ ನಾನು ಉತ್ತರಿಸುವ ಅಗತ್ಯವಿಲ್ಲ. ನನ್ನ ಅಭಿವೃದ್ಧಿ ಕಾರ್ಯಗಳೇ ತಕ್ಕ ಉತ್ತರ ನೀಡುತ್ತದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಸಚಿವ ಮಂಕಾಳ್ ಎಸ್ ವೈದ್ಯ ಹೇಳಿದರು. ಅವರು Bhatkal ತಾಲೂಕಿನ ಜಾಲಿ ದೇವಿನಗರದಲ್ಲಿ ನಿರ್ಮಿಸಿದ್ದ ಐಟಿಐ ಕಾಲೇಜಿನ ನೂತನ ಕಟ್ಟಡ ಉದ್ಘಾಟಿಸಿ ಮಾತನಾಡಿದರು. ಎರಡ್ ಸಾವಿರದ ಏಳರಿಂದ ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿದ್ದ ಐಟಿಐ ಕಾಲೇಜನ್ನು ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರಿಸಲು ಎರಡ್ ಸಾವಿರದ ಹದಿನಾರರಲ್ಲಿ ಹೆಬಳೆಯಲ್ಲಿರುವ ಐದು ಎಕರೆ ಜಾಗದಲ್ಲಿ ವಸತಿ ಶಾಲೆಯ ಕಟ್ಟಡದ ಜೊತೆಗೆ ಐಟಿಐ ಕಟ್ಟಡಕ್ಕೂ ಜಾಗ ಮಂಜೂರಿ ಮಾಡಿಸಿ ನಾಲ್ಕು ಕೋಟಿ ಅನುದಾನ ಒದಗಿಸಲಾಗಿತ್ತು. ಹಿಂದಿನ ಶಾಸಕರ ಅವಧಿಯಲ್ಲಿ ಜಾಗ ಬದಲಾವಣೆ ಮಾಡಿ ನಿರ್ಮಿಸಿದ ಕಟ್ಟಡವನ್ನು ರಾಜಕಾರಣ ಮಾಡಲು ಹೊರಟಿದ್ದಾರೆ ಎಂದು ಟೀಕಿಸಿದರು. ಉಳಿದ ಎಲ್ಲಾ ಶಿಕ್ಷಣಕ್ಕಿಂತ ಐಟಿಐ ಶಿಕ್ಷಣ ಪಡೆದವರಿಗೆ ಉದ್ಯೋಗಾವಕಾಶ ಜಾಸ್ತಿ ಇದ್ದು, ಇದರ ಸದುಪಯೋಗ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು ಎಂದರು.
I T I college I T ಐಯನ್ನು ಮಾಡದ ವಿದ್ಯಾರ್ಥಿಗಳು ಯಾರೂ ಖಾಲಿ ಇರೋದಿಲ್ಲ. ಎಲ್ಲ ಶಿಕ್ಷಣದಕ್ಕಿಂತ ಇದು ಭಾಳ ಮಹತ್ವದ್ದು. ಇದು ನಾವು ಹೆಚ್ಚು ಹೆಚ್ಚು ವ್ಯವಸ್ಥೆ ಮಾಡಿ ಕೊಡಬೇಕು ವಿದ್ಯಾರ್ಥಿಗಳಿಗೆ. ಯಾಕೆಂದರೆ ಇದು ಕಲಿತ ತಕ್ಷಣ ನೀವು ಸ್ವಂತ ಉದ್ಯೋಗನೂ ಮಾಡ್ಬೋದು, ಅಥವಾ ಬೇರೆ ಬೇರೆ ಕೈಗಾರಿಕೆಗಳಲ್ಲಿ ಅಥವಾ ಉದ್ಯಮದಲ್ಲಿ ಉದ್ಯೋಗ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಯಾರೂ I T I ಆದವರು ಖಾಲಿ ಇರೋದಿಲ್ಲ. ಆದರೆ ಇಲ್ಲಿ ಅಡ್ಮಿಷನ್ ಮಾಡುವ ಪೂರ್ವದಲ್ಲಿ ಭಾಳ ಯೋಚನೆ ಮಾಡ್ತಾರೆ. I T I ಮಾಡಿದರೆ ಏನು ಮಾಡೋದು ಮುಂದೆ, ಡಿಗ್ರಿ ಮಾಡಿದರೆ ಏನಾದರೂ ಜಾಬ್ ಮಾಡ್ಬೋದು, ಅಥವಾ ಬೇರೆ ಬೇರೆ ಕೋರ್ಸ್ ಮಾಡಿದರೆ ನನಗೆ ಅನುಕೂಲ ಆಗ್ತದೆ ಅಂದರೆ. ಆದರೆ ಎಲ್ಲಕ್ಕಿಂತ ಅನುಕೂಲ ಆಗುವಂಥದ್ದು I T I ಮುಗಿದ ತಕ್ಷಣ ನಿಮ್ಗೆ ಉದ್ಯೋಗ ಸಿಗುವಂಥದ್ದು I T I ಯಾರು ಮುಗಿಸ್ತಾರಲ್ಲ ಅವರಿಗೆ ಪ್ರಥಮ ಆದ್ಯತೆ ಇರ್ತದೆ. ಯಾಕೆಂದರೆ ದೊಡ್ಡ ಪ್ರಮಾಣದಲ್ಲಿ ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು ಅಥವಾ ಬೇರೆ ಬೇರೆ ಉದ್ಯೋಗ ಮಾಡೋದಲ್ಲಿ ಅಲ್ಲಿ ಅವಕಾಶ ಇರ್ತದೆ. ಮತ್ತು ಲೋಕಲ್ಲಾಗೂ ನಾವು ಲೋಕಲ್ಲಾಗೂ ಸಣ್ಣ ಪುಟ್ಟ ಮಾಡಿಕೊಂಡು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ I T I ಮಾಡುವವರು, ಮಾಡಿದವರು, ಮಾಡಲಿಕ್ಕೆ ರೆಡಿ ಇದ್ದವರು, ಇದು ಅವಕಾಶ ಇರ್ತದೆ, ಉದ್ಯೋಗದ ಅವಕಾಶ ಇರ್ತದೆ. ಆಸಕ್ತಿ ತೋರಿಸಿ ಹೆಚ್ಚು ಹೆಚ್ಚು ನಾವು ನಿಮಗೆ ತರಬೇತಿಯನ್ನು ವ್ಯವಸ್ಥಿತವಾಗಿ ಕೊಡಬೇಕು ಅಂದೇಳಿ ಚಿಂತೆಯನ್ನು ಮಾಡಿ ನಾನು ಅಲ್ಲಿ ನೋಡಿದಾಗ ಅಲ್ಲಿ ಯಾವುದೇ ರೀತಿಯಲ್ಲಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಬಾಡಿಗೆ ಬಿಲ್ಡಿಂಗಲ್ಲಿ ಅದು ಅವ್ರದ್ದು ಮತ್ತೆ ಕಟ್ಕೊಡ್ಲಿಕ್ಕೂ ಅವ್ರ ಹತ್ರ ಅಲ್ಲಿ ಸಾಧ್ಯ ಆಗಲಿಲ್ಲ. ಅಥವಾ ನಮ್ಮ ಆಸಕ್ತಿ, ರಾಜಕಾರಣಿಗಳ ಆಸಕ್ತಿ ಕೊರತೆಯಿಂದ ಎರಡು ಸಾವಿರದ ಏಳರಿಂದ ಹೆಚ್ಚು ಕಡಿಮೆ ಎರಡು ಸಾವಿರದ ಹದಿನೇಳರವರೆಗೂ ಸಾಧ್ಯ ಆಗಲಿಲ್ಲ. ನಾನು ಹದಿಮೂರರಿಂದನೇ ಪ್ರಾರಂಭ ಮಾಡಿದೆ. ಹದಿಮೂರರಿಂದ ಪ್ರಾರಂಭ ಮಾಡಿ ಒಂದೇ ಕಡೆ ಶಿಕ್ಷಣ ಸಂಸ್ಥೆ ಎಲ್ಲನೂ ಇರಬೇಕು ಅನ್ನುವಂಥ ಉದ್ದೇಶದಿಂದ ನಾನು ಹೆಬ್ಬಳ್ಳಿಯಲ್ಲಿ ಮೊರಾರ್ಜಿ ದೇಸಾಯಿ ಸ್ಕೂಲ್, ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್, ಇದಕ್ಕೂ ನಾಲ್ಕು ಎಕರೆ, ಐದು ಎಕರೆ ಮೂವತ್ತಾರು ಗುಂಟೆ ಜಾಗ ಹೆಬ್ಬಳ್ಳಿಲಿ ಸ್ಯಾಂಕ್ಷನ್ ಮಾಡಿಸಿದೆ. ಉದ್ದೇಶ ಇಷ್ಟೇ, ಎಲ್ಲ ಶಿಕ್ಷಣ ಸಂಸ್ಥೆ ಒಂದು ಕಡೆ ಇಡಬೇಕು, ವ್ಯವಸ್ಥಿತವಾಗಿ ನನ್ನ ಕ್ಷೇತ್ರದ ಜನಕ್ಕೆ ಶಿಕ್ಷಣ ಕೊಡಬೇಕು, ಎಣಿಸಿದ ಶಿಕ್ಷಣ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ. ಈಗಲೂ ಆರ್ ಟಿ ಸಿ ಇದೆ, ಆರ್ ಟಿ ಸಿ ಚೇಂಜ್ ಆಗಲಿಲ್ಲ. ಕಿತ್ತೂರು ರಾಣಿ ಚೆನ್ನಮ್ಮ, ಮೊರಾರ್ಜಿ ದೇಸಾಯಿ ತಲೆ ಎತ್ತಿ ನಿಂತಿದೆ ಅಲ್ಲಿ. ಎಲ್ಲ ಇಪ್ಪತ್ತಾರು ಕೋಟಿ, ಹದಿನೆಂಟು ಕೋಟಿ, ಎಲ್ಲ ಟೋಟಲ್ ಒಂದು ಸಾವಿರದ ಐದುನೂರು ಕೋಟಿ ರೂಪಾಯಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರೆ ಆವಾಗ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಗಳಿದ್ದರು. ಆ ಸಂದರ್ಭದಲ್ಲಿ ಹೋಗಿ ಕೇಳಿದ ತಕ್ಷಣ ನನಗೆ ಎರಡು ಕೋಟಿ ನಲವತ್ತು ಲಕ್ಷ ಅನುದಾನ ಬಿಡುಗಡೆ ಮಾಡಿದ್ರು. ಜಾಗ ಸ್ಯಾಂಕ್ಷನ್ ಮಾಡಿಸದೆ, ಬಿಡುಗಡೆನೂ ಮಾಡಿಸದೆ. ಎರಡು ಸಾವಿರದ ಹದಿನೇಳರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಬಂದು ಇಲ್ಲಿ ಅಡಿಗಲ್ ಮುಹೂರ್ತನೂ ಆಯಿತು, ಡಿಸೆಂಬರ್ ಆರು ಎರಡು ಸಾವಿರದ ಹದಿನೇಳಕ್ಕೆ ಅದು ಮಾಡಿಸಿದೆ. ಆ ನಂತರ ಮತ್ತೆ ನಾಲ್ಕೇ ತಿಂಗಳಲ್ಲಿ ಎಲೆಕ್ಷನ್ ಬಂತು. ಎಲೆಕ್ಷನ್ಗೆ ಹೋಗಲೇಬೇಕು. ನನ್ನ ಕ್ಷೇತ್ರದ ಜನ ಪ್ರೀತಿಯಿಂದ ನನಗೆ ಸಹಕಾರ ಮಾಡಿದ್ರು.
ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ರಾಜು ನಾಯ್ಕ್, ಭಟ್ಕಳ ಸರ್ಕಾರಿ ನೌಕರರ ಸಂಘದ ಎಂಎನ್ ನಾಯ್ಕ್, ಜಿಲ್ಲಾ ಪಂಚಾಯಿತಿ ಅಭಿಯಂತರ ರಾಮು ಗುನ್ಗಿ, ಮಲ್ಲಪ್ಪ ಮಡಿವಾಳ್, ಪುರಸಭಾ ಸದಸ್ಯರಾದ ನಾಗರಾಜ್ ನಾಯ್ಕ್, ಈಶ್ವರ್ ಮೊಗೇರ್, ರಮೇಶ್ ಗೊಂಡ, ರಮೇಶ್ ನಾಯ್ಕ್, ಶಾಹೀನ್ ಶೇಖ್, ಕಾಲೇಜು ಪ್ರಾಂಶುಪಾಲ ಗಂಗಾಧರಪ್ಪ ವೇದಿಕೆಯಲ್ಲಿದ್ದರು.